ಭ್ರಷ್ಟಾಚಾರ ಮುಚ್ಚಿ ಹಾಕಲು ಸಿಎಂ ಸಿದ್ದರಾಮಯ್ಯ ಹಿಂದುಳಿದ ವರ್ಗದ ಲೇಬಲ್ ಹಾಕಿಕೊಳ್ಳುತ್ತಿದ್ದಾರೆಂದು ಮಾಜಿ ಸಿಎಂ ಹಾಗೂ ಹಾಲಿ ಸಂಸದ jagadeeshshettar ಕಿಡಿಕಾರಿದ್ದಾರೆ. ಬಾಗಲಕೋಟೆ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಮೂಡಾ ವಾಲ್ಮೀಕಿ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ವ್ಯಕ್ತಿ ಎರಡನೇ ಬಾರಿ ಸಿಎಂ ಆಗಿದ್ದಕ್ಕೆ ಹೊಟ್ಟೆಯುರಿ ಎಂದು ಜಾತಿ ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆಂದು ಅವರು ಆರೋಪಿಸಿದ್ದಾರೆ. ಭ್ರಷ್ಟಾಚಾರದ ವಿಚಾರದಲ್ಲಿ ಜಾತಿ ಸಮೀಕರಣ ತರಲೇಬಾರದು, ಭ್ರಷ್ಟಾಚಾರಕ್ಕೆ ಜಾತಿ ಗೀತಿ ಸಂಬಂಧವಿಲ್ಲ ಎಂದಿದ್ದು, ಹಾಗಾದರೆ ಪ್ರಧಾನಿ ಮೋದಿಯವರು ಕೂಡ ಹಿಂದುಳಿದ ವರ್ಗದವರಲ್ಲವೇ ಎಂದು ಪ್ರಶ್ನಿಸಿದ್ದಾರೆ. ರಾಹುಲ್ ಗಾಂಧಿ ಸೇರಿ ಇಡೀ ಕಾಂಗ್ರೆಸ್ ಪಕ್ಷ ಮೋದಿ ಮತ್ತೆ ಪ್ರಧಾನಿಯಾಗಬಾರದೆಂದು ಪ್ರಯತ್ನ ಮಾಡಿತ್ತಲ್ಲ, ಹಿಂದುಳಿದ ವರ್ಗದ ವ್ಯಕ್ತಿ ಪ್ರಧಾನಿ ಇದ್ದಾಗ ಮತ್ತೆ ಅವಕಾಶ ಕೊಡಬೇಕಿತ್ತಲ್ವೇ ಎಂದರು. ಭ್ರಷ್ಟಾಚಾರ ಮುಚ್ಚಿ ಹಾಕಲು ಸಿದ್ದರಾಮಯ್ಯ ಸಮುದಾಯವನ್ನು ಎತ್ತಿಕಟ್ಟುವ ಕೆಲಸವನ್ನ ಮಾಡ್ತಿದ್ದಾರೆ. ಜನ ಇದನ್ನ ನಂಬುವುದಿಲ್ಲ. ಸಿದ್ದರಾಮಯ್ಯನವರ ಭ್ರಷ್ಟಾಚಾರದ ಮುಖ ಹೊರಗೆ ಬಂದಿದೆ ಎಂದು ತಿರುಗೇಟು ನೀಡಿದರು.
ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಇವತ್ತು ಕಂಡು ಬರ್ತಾ ಇದೆ. ಇಡಿ ಈಗಾಗಲೇ ಪ್ರವೇಶ ಮಾಡಿದೆ ಮತ್ತು CBI enquiry ನಡೀತಾ ಇದೆ. ಬಹುಶಃ SIT ಏನಾದರೂ ಇಷ್ಟು ದಿನ ನಾಗೇಂದ್ರ ಅರೆಸ್ಟ್ ಮಾಡ್ಲಿಕ್ಕೆ ಆಗ್ತಾನೇ ಇರಲಿಲ್ಲ. ಇಷ್ಟೆಲ್ಲ ಪ್ರೈಮಾ ಫೇಸಿ ಕೇಸ್ ಇದ್ದಾಗೂ ಸಹಿತ ಅದು ಮುಚ್ಚಿ ಹಾಕುವಂಥ ಒಂದು ಹುನ್ನಾರ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಇಡೀ ಸರ್ಕಾರ ಆ ಪ್ರಯತ್ನವನ್ನು ಮಾಡ್ತು. ಆದರೆ ಇವತ್ತು ಇಡಿ ಪ್ರವೇಶ ಆದಮೇಲೆ ಹೊಸದಾದಂಥ ವಿಚಾರಗಳು ಹೊರಗೆ ಬರ್ತಾ ಇದ್ದಾವೆ. ಅದರ ಜೊತೆಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾವಿರಾರು ಕೋಟಿ ಹಗರಣ ಇವತ್ತು ನಡೆದಿದೆ. ಮತ್ತು ಎಲ್ಲಿವರೆಗೆ ನೇರವಾಗಿ ಮುಖ್ಯಮಂತ್ರಿಗಳೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದು ಕಂಡು ಬರ್ತದೆ. ಅವರ ಪತ್ನಿಯವರ ಹೆಸರಲ್ಲೇ ಏನೊಂದು 3 ಎಕರೆ ಜಮೀನಿದೆ. ನಾ ಮೊನ್ನೆ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಿಷಯವನ್ನು ಹೇಳಿದೆ. ಆ ಡಾಕ್ಯುಮೆಂಟ್ ನೋಡಿದೆ ನಾನು, ಆ ಒಂದು ಗೆಜೆಟ್ ನೋಟಿಫಿಕೇಶನ್ ರೂಲ್ಸು 2009ರಲ್ಲಿ ಡೆವಲಪ್ಮೆಂಟ್ ಅಥಾರಿಟೀಸ್ ಏನೋ ಒಂದು ಅಧಿಕಾರ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ನಗರಾಭಿವೃದ್ಧಿ ಇಲಾಖೆಯಿಂದ. ಅದರದ್ದು ನಾ ಪ್ರತಿಯನ್ನು ನಾನು ಅಲ್ಲಿ ಕೊಟ್ಟಿದ್ದೇನೆ. ಅದರ ಪ್ರಕಾರ ಇವತ್ತು ಯಾವುದೇ ರೀತಿಯಾದಂಥ ಒಂದು ಲ್ಯಾಂಡ್ ಅಕ್ವಿಷನ್ಗೆ ಲೇಔಟ್ ಮಾಡಲಿಕ್ಕೆ ಡೆವಲಪ್ಮೆಂಟ್ ಅಥಾರಿಟಿಯವರು ಆ ಜಮೀನನ್ನು ವಶಪಡಿಸ್ಕೊಂಡಿದ್ರೆ ಆ ಒಂದು ಸ್ಕೀಮ್ ಪ್ರಕಾರ ಅದೇ ಜಮೀನಲ್ಲಿ ಇನ್ಸ್ಟೆಡ್ ಆಫ್ ಕಂಪೆನ್ಸೇಷನ್ ಯಾವುದೇ ಹಣ ಕೊಡುವಂಥದ್ದು ಏನಿಲ್ಲ, ಅದ್ರ ಬದಲಿ 50%, 40 to 50% developed ಪ್ಲಾಟ್ಗಳನ್ನು ಕೊಡಬೇಕನ್ನುವಂಥ ಒಂದು ಪ್ಯಾಕೇಜ್ ಅದು. ಯಾವ 2009ರಲ್ಲಿ ಬಂತು ಆ ರೂಲ್ಸ್ ಪ್ರಕಾರ. ಈಗ ಅದರ ಅನ್ವಯ ಮಾಡಿದ್ರು ಸದ್ಯಕ್ಕೆ ಇವು ಸಿದ್ದರಾಮಯ್ಯನವರು ಬಹುಶಃ ಅದೇ ಆಧಾರ ಮೇಲಿಂದ ನನ್ನ 50% ಬೇರೆ ಕಡೆ ಕೊಟ್ಟಿದ್ದು ಸರಿ ಅದೇ ಅನ್ನುವಂಥದ್ದನ್ನು ಅವರು ವಾದ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಆಗಿದ್ದಂಥದ್ದು ಭಾಳ ಮುಖ್ಯವಾಗಿ ಹೇಳುವಂಥದ್ದು ಆ ಒಂದು ರೂಲ್ಸ್ ಪ್ರಕಾರ 2009ರ ರೂಲ್ಸ್ ಪ್ರಕಾರ ಇವತ್ತು ಯಾವುದು ಲೇಔಟ್ನಲ್ಲಿ ನೀವು ಮಾಡ್ತೀರಿ, ಇವತ್ತು 3 ಎಕರೆ ಜಮೀನು ತೊಗೊಂಡಿದ್ದಾರೆ, ಅದೇ ಲೇಔಟ್ ಮಾಡಿದಾಗ ಅದರಲ್ಲಿ ಡೆವಲಪ್ ಆದಂಥ ಪ್ಲಾಟ್ಗಳನ್ನು 50% ಕೊಡುವಂಥ ಅವಕಾಶ ಇದೆ ಆ ಒಂದು ಸ್ಪೆಷಲ್ ಪ್ಯಾಕೇಜ್ ಪ್ರಕಾರ. ಹೀಗಾಗಿ ಅದನ್ನು ಬಿಟ್ಟು ಇವತ್ತು ಅವ್ರದ್ದು ಲ್ಯಾಂಡ್ ಅಕ್ವಿಷನು ಆಗಿಲ್ಲ. ಹಿಂದೆ ನೋಟಿಫೈ ಆಗಿತ್ತು, ಮುಂದೆ ಡಿ ನೋಟಿಫೈ ಆಯಿತು. ಇಷ್ಟೆಲ್ಲ ಆದಮೇಲೆ ಅದು ಅವ್ರ ಕಬ್ಜಾ ಇರಬೇಕಲ್ಲ, ಮುಖ್ಯಮಂತ್ರಿಗಳು ಅವ್ರ ಕುಟುಂಬದ ಸದಸ್ಯರ ಕಬ್ಜಾದಲ್ಲಿ ಇರಬೇಕಾಗಿತ್ತು. ಹಾಗೆ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಕಬ್ಜಾ ಯಾಕೆ ತಗೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅಥವಾ ನೀವು ಕಬ್ಜಾ ವಹಿವಾಟಿ ಎಂಜಾಯ್ಮೆಂಟ್ ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಆ 3 ಎಕರೆಗೆ ಒಂದು ನೀವು ಫೆನ್ಸಿಂಗ್ ಹಾಕೊಂಡು ನಿಮ್ಮ ಪೊಸಿಷನ್ದಲ್ಲಿ ಇಟ್ಕೋಬೋದಾಗಿತ್ತು. ಎಷ್ಟೋ ಕಡೆ ನಾವು ನೋಡ್ತೀವಿ, "This property belongs to so and so" ಅಂತ ಓನರ್ಗಂತೆ. ಹಾಗಾದ್ರೆ ಅದನ್ನ ನೀವು ಬೋರ್ಡ್ ಹಾಕಿದ್ರೆ ಡೆವಲಪ್ಮೆಂಟ್ ಅಥಾರಿಟಿಯವರು ಅಲ್ಲಿ ಬಂದು ಎನ್ಕ್ರೋಚ್ ಮಾಡಿ ಲೇಔಟ್ ಮಾಡುವಂಥ ಪ್ರಶ್ನೆನೇ ಬರ್ತಾ ಇಲ್ಲ. ನೀವು ಉದ್ದೇಶಪೂರ್ವಕವಾಗಿ ಅಲ್ಲಿ ಒಂದು development authority on default layout ಮಾಡಲಿ, ಮುಂದೆ ಅವರೇನೋ ಅಲ್ಲಿದ್ದಂಥ ಪ್ಲಾಟ್ಗಳನ್ನು ಬೇರೆಯವ್ರಿಗೆ ಹಂಚಿಕೆ ಆಗಲಿ, ಮುಂದೆ ನಾವು ಬೇರೆ ಕಡೆ ಕ್ಲೇಮ್ ಮಾಡಿದ್ರೆ ಆಯಿತು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಇವತ್ತು ಇನೋಸೆನ್ಸ್ ಅಂತ ಏನು ಹೇಳ್ತಾರಲ್ಲ, ಇನೋಸೆನ್ಸ್ ಅಲ್ಲ, ಉದ್ದೇಶಪೂರ್ವಕವಾದಂಥ ಇನೋಸೆನ್ಸ್. ಇವತ್ತೊಬ್ಬ ಮಾಲಕ ಇವತ್ತು ಯಾರೋ ಒಬ್ರು ಬಂದು ಲೇಔಟ್ ಮಾಡಿ ಪ್ಲಾಟ್ಗಳನ್ನ ಹಂಚ್ತಾರಂತಂದ್ರೆ ಸುಮ್ಮನೆ ಕುಂತಿದ್ದು ಇದೊಂದು ದೊಡ್ಡ ಅಪರಾಧ. ಹೀಗಾಗಿ ಮುಖ್ಯಮಂತ್ರಿಗಳು ಉದ್ದೇಶಪೂರ್ವಕವಾಗಿ ಸೈಲೆಂಟ್ ಇದ್ದಾರೆ. ಮತ್ತು ಅವರ ಪತ್ನಿ ಹೆಸರಲ್ಲೇ ಇವತ್ತೇನು ಜಮೀನದ ಇನ್ಸ್ಟೆಡ್ ಒಂದು 50% ಬೇರೆ ಕಡೆ ಎಲ್ಲಿದು ಇನ್ನೂ ಮುಂದೆ ಆದಂಥ ಡೆವಲಪ್ಮೆಂಟ್ ಪ್ಲಾಟ್ಸ್ ಅಲ್ಲ, ಹಿಂದೆ 10 ವರ್ಷ ಹಿಂದೆ ವಿಜಯನಗರದಲ್ಲಿ ಆದಂಥ ಲೇಔಟು, ಅಲ್ಲಿ ಈ ಬೆಲೆ ಬಾಳುವಂಥ ಸೈಟ್ಗಳನ್ನು ಇವತ್ತು ತಮ್ಮ ಕುಟುಂಬದ ಹೆಸರಲ್ಲಿ ಅವ್ರು ಮಾಡ್ಕೊಂತಾರಂದ್ರೆ ಉದ್ದೇಶಪೂರ್ವಕವಾಗಿ ದೊಡ್ಡದಾದಂಥ ಭ್ರಷ್ಟಾಚಾರ ಇದರಲ್ಲಿ, ಅದರಲ್ಲಿ ಒಂದು ಮಾಲಾಫೈಡ್ ಆಗಿ ಪ್ಲಾಟ್ಗಳನ್ನ ಗಳಿಸ್ಬೇಕನ್ನುವಂಥ ವಿಚಾರ ಮುಖ್ಯಮಂತ್ರಿಗಳಿದೆ. ಅದಕ್ಕಾಗಿ ಇದು ಸಿಬಿಐ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಹೋರಾಟಗಳು ಪ್ರಾರಂಭ ಆಗಿದ್ದಾವೆ.
ವರದಿ ದಿಲೀಪ್ ಎಸ್ ಕಾಂಬಳೆ, ಬಾಗಲಕೋಟೆ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.